కూర్చోండా. ಇದೇನೀಗ ಇದು ಅಲ್ಲ.
ಹಿಂದೆ ನಿಂತ್ಕೊಳ್ಳಿ ಸರ್, ಸೈಡಲ್ಲಿ.
ಆಯ್ತು.
ಸರ್, ತಟ್ಟೆ ಹತ್ತಿರ ಇರೋಣ.
ಸರ್. ಇಂತ ಐಟಂది.
ಹಾಂ ಹಾಂ
ಏ ತರುಣ್ ಎಲ್ಲ ಫೋಟೋ ತಗೊಳೋಣ ಅವನು.
ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ
ಚೆನ್ನಾಗಿದೆಯಲ್ಲ?
ತುಂಬ ಚೆನ್ನಾಗಿದೆ.
ಅಧ್ಯಕ್ಷ.
ಡೈರಿನ ಮನೇನ?
ಡೈರಿ.
ಮನೆ ಟೈಪ್ ಇದೆ.
ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾ ಇದ್ದೀರಾ.
ಹೈಟೆಕ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ.
ಏ ನಮ್ಮ ಕಾಡೆಪಲ್ಲ ಅಧ್ಯಕ್ಷ ತಮಾಷೆ ಅನ್ಕೊಂಡಿದ್ಯಾ? ಇನ್ನು ಅವ್ರು ನೋಡ್ಬೇಕು ನೀನು, ಯಾರು ಕಾಡೆಪಲ್ಲ ಹೆಂಗಿದೆ ಅಂತ.
ಅಲ್ಲ, ಇದು ಒಂದು ಪ್ರೆಸಿಡೆಂಟ್.
ಹ? ಏ ಇದು MLA room ಎಲ್ಲ ಬಂದ ಕೂತ್ಕೊಳ್ಳೋದು ನಾವು.
ಇದೆ ಇದೆ ರಿಸರ್ವ್.
ಎಲ್ಲೇ?
ಹಾಂ, ಅದೆಲ್ಲ ನಮ್ದು.
ಇದೆ.
MLA ಇಲ್ಲ ಇಲ್ಲ, ನಮ್ಮ ತಾಲೂಕು ದನಿಗಳು. ಏನು ಕೈ ಬರ್ತೀಯಾ? ನೀವು ನಮ್ಮ ಜನಪ್ರತಿನಿಧಿಗಳು, ಇವರು ತಾಲೂಕು ದನಿಗಳು.
MLAದು, ಚೇರ್ಮನ್, ಪ್ರೆಸಿಡೆಂಟು, ನಮ್ಮ ಡೈರೆಕ್ಟರ್ ಮೂರು ಇಲ್ಲೇ ಆಗ್ತೀವಿ.
ಹಾಂ.
ಚೆನ್ನಾಗಿದೆ.
పైన పాలసీ ఇది కాదు, కాదు, ఇది POP కాదు అదే.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ಹರ ಓಂ ಹಿರಣ್ಯಪಾತ್ರಂ ಮದವ್ಯಾಸಾನೆ ಏಕದಾವಲಂಬಣತಾರದೆ ಏಕದೈವಾಯಮಾನ ಆಯುಸ್ತೇಜೋ ದದಾತಿ. ಓಂ ಮಹತ್ವೈ ಭಕ್ವೈ ಬಹೂಯಾಯೈ ಸರ್ವದೇವತಾಭ್ಯೋ ನಮಃ. ಓಂ ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತ ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಪ್ರಾಣಾಯ ಸ್ವಾಹ, ಓಂ ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಪರಬ್ರಹ್ಮಣೇ ನಮಃ. ರಮಾರಮಣ ಗೋವಿಂದೋ, ಲಕ್ಷ್ಮೀರಮಣ ಗೋವಿಂದೋ, ವೀರಾಂಜನೇಯ ಸ್ವಾಮಿ ಪಾದಾರ್ಭೂತಾರಿ ಗೋವಿಂದೋ, ಕಾಡೇರಮ್ಮ ಪಾದಾರ್ಭೂತಾರಿ ಗೋವಿಂದೋ, ಗಂಗಾದೇವಿ ಪಾದಾರ್ಭೂತಾರಿ ಗೋವಿಂದೋ, ಗೋಪಾಲ ಸ್ವಾಮಿ ಪಾದಾల ఒకసారి గోవిందు, ಪ್ರಸನ್ನ ಸೋಮೇಶ್ವರ ಸ್ವಾಮಿ ಪಾದಾల ఒకసారి గోవిందు, ಶ್ರೀ ಬಸವೇಶ್ವರ ಸ್ವಾಮಿ ಪಾದಾల ఒకసారి గోవిందు. ಜೈ ನಮಃ ಪಾರ್ವತಿ ಮಹಾದೇವ.
ನಾನು ಬೇವಳ್ಳಿ MLA, Mulbagal MLAನ? ಬೇವಳ್ಳಿ MLA 580 vote ಕೊಟ್ಟಿದ್ದಕ್ಕೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಕೋಚಿಮುಲ್ ನಿರ್ದೇಶಕರು, ನಮ್ಮ ಹಿತೈಷಿಗಳಾಗಿರ್ತಕ್ಕಂಥ ಕಡೆಪಲ್ಲಿ ನಾಗರಾಜಣ್ಣವರೇ, ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರು, ಬಹುಶಃ ನನ್ನ ಬೆಳವಣಿಗೆಯಲ್ಲಿ ಕೂಡ ಬಹುಪಾಲು ಇರ್ತಕ್ಕಂಥ ನನ್ನ ಸ್ನೇಹಿತರು, ನಮ್ಮ ಪ್ರಾಣ ಸ್ನೇಹಿತರು ಅಂತ ಪದಗಳು. 25 ವರ್ಷಗಳ ಒಂದು ಅನುಬಂಧ, ಒಂದು ಸಂಬಂಧ ಈ ಮನೆಗೆ ನನಗಿದೆ. ಹಾಗೂ ತಾಲೂಕಿನ ನಮ್ಮ ಅವರು ಹಾಗೂ ನಮ್ಮ ಶಂಕರಪ್ಪನವರು, ನಮ್ಮ ಕಿರಣ್ ಅವರು, ನಮ್ಮ ಶ್ರೀರಾಮ್ ಅವರು, ನಮ್ಮ ಬಾಬು ಅವರು ಮತ್ತು ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಊರಿನ ಜನ ಮುಂದೆ ಲಾಸ್ಟ್ ಇದೇ ತಿಂಗಳು, ಒಂದು ತಿಂಗಳಿಂದ ಒಂದೂವರೆ ತಿಂಗಳಿಂದನೋ ಅಲ್ವಾ, ಕಾಲುಬಾಯಿ ರೋಗಕ್ಕೆ ಕಾರ್ಯಕ್ರಮ ಮಾಡೋದು ಹೇಳಿದ್ದೆ. ನಾನು ಕೂಡ ನಿಮ್ಮ ಬೇವಳ್ಳನಂತ. ಸೊ ನನಗೇನು ಕೊಟ್ಟಿದ್ರೆ ಅವತ್ತು ಎರಡು ಹೇಳಿದ್ರು ಅವತ್ತು ನನಗೆ. ಏನು ಹೇಳಿದ್ರು, ఒక CC road కావాలా, ರಾಮಕೋಟಿಗೆ ಇದು ಕಾವಲ್ಲ, ಐಮಾಸ್ ಲೈಟ್ ಕಾವಾಲ ಅಂತ ಹೇಳಿದ್ರು. ಐಮಾಸ್ ಲೈಟು ಇವತ್ತು ಬಂದು ಉದ್ಘಾಟನೆ ಮಾಡಿ ಹೋಗ್ತಾ ಇದ್ದೀನಿ. ಆಲ್ರೆಡಿ ಐಮಾಸ್ ಲೈಟ್ ಹಾಕೊಟ್ಟಿದ್ದೀನಿ. ಎರಡನೇದು ಬಾಬುಗೆ ಹೇಳ್ಬಿಟ್ಟಿದ್ದೀನಿ, ವರ್ಕ್ ಸ್ಟಾರ್ಟ್ ಮಾಡ್ಕೊಪ್ಪ ಅಂತ ಹೇಳಿದ್ದೀನಿ. ಏನಕ್ಕೆ ಏಪ್ರಿಲ್ 20ನೇ ತಾರೀಕು ರಾಮಕೋಟೆ ನಂಗೆ ಗೊತ್ತು ಅಲ್ಲ, 20, 28 ಆ ಬೀಜ ಬರ್ತಲ್ಲ ಏಪ್ರಿಲ್ ತಿಂಗಳು ಗೊತ್ತು. ಏಪ್ರಿಲ್ ತಿಂಗಳಲ್ಲಿ ರಾಮಕೋಟೆ ಬರ್ತದೆ. ಆ ರಾಮಕೋಟೆ ಒಳಗಡೆ ಭಜನೆ ಇದು ನಿಮ್ಗೆ ಏನು ಬೆಡ್ ಹಾಕೊಡ್ಬೇಕು ಅದು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಇನ್ನು CC road ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಈಗಾಗಲೇ ಬಂದಿದ ತಕ್ಷಣ ಹೇಳಿದ್ದಾರೆ, ಮಗೋಗ್ ಸೊಸೈಟಿ ಕಾವಲ್ಲ, ಇನ್ನೂ రెండు ಐಮಾಸ್ಲು ಕಾವಲ್ಲ, ಭಜನೆ ಮಂದಿರ ಕಾವಲ್ಲ, ಏನ್ ಕಾವಲ್ಲಪ್ಪ,
ದೇವಸ್ಥಾನದ ಐಮಾಸ್ ಲೈಟು,
ದೇವಸ್ಥಾನ ಐಮಾಸ್ ಲೈಟು ಅಂತ ಹೇಳಿದ್ರು. ವೆಟರ್ನರಿ ಕಾವಲ್ಲ ಅಂತ ಹೇಳಿ ಇವತ್ತು ವೆಟರ್ನರಿ ಎಲ್ಲ ವ್ಯವಸ್ಥೆನ ಹೇಳಿದ್ದಾರೆ. ಒಂದೊಂದೇ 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 ಕ್ರಮೇಣವಾಗಿ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಬಹುಶಃ ನಾನು 20 ವರ್ಷಗಳಿಂದ ನಿಮ್ಮ ಊರಿಗೆ ಬಂದಾಗ ಹೆಂಗಿತ್ತು ಊರು, ಇನ್ನೂ ಚೆನ್ನಾಗಿ ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಏನೇ ನಾನು ಹೇಳ್ತೀನಿ ಎಲ್ಲವನ್ನು ನಡೆಸ್ಕೊಡ್ತೀನಿ. ಈಗಾಗಲೇ 25 ಕಡೆ ಈ ವಾರದಲ್ಲಿ ಐಮಾಸ್ ಲೈಟ್ ಹಾಕಿ 25 ಊರುಗಳಲ್ಲಿ, ಮತ್ತು 125 ಐಮಾಸ್ ಲೈಟು ನೆಕ್ಸ್ಟ್ ಮಂತಲ್ಲಿ ಏಪ್ರಿಲ್ ತಿಂಗಳಲ್ಲಿ ಇಡೀ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಯಾವ್ದು ಹಳ್ಳಿಗೆ ಹೋದ್ರೂ ಕೂಡ ಒಂದು ದೀಪ ಇಲ್ಲದೆ ಬೆಳಕಿಲ್ಲದೆ ಊರು ಇರಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ ಹೋಗ್ತಾ ಇದ್ದೀವಿ. ಸೊ ಅದರಿಂದ ತುಂಬ ಅಭಿವೃದ್ಧಿಗಳು ಸಾಕಷ್ಟು ಮಟ್ಟಿಗೆ ಒಂದು ಹೋಗ್ತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ. ಸುಮಾರು ಡೈಲಿ ಪೂಜೆಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ನೀವೇನು ನಿರೀಕ್ಷೆನಿಟ್ಟು ಒಂದು ಶಾಸಕನಾಗಿ ಮಾಡಿದ್ರಿ, ಅದನ್ನ ಖಂಡಿತವಾಗ್ಲೂ ನಾನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿನ ನಾನು ಇಟ್ಕೊಂತೀನಿ. ಸೊ ಅದರಿಂದ ಯಾಕಂದ್ರೆ ಇಷ್ಟೊತ್ತಲ್ಲಿ ಬಂದು ಈ ಕಾರ್ಯಕ್ರಮ ಮುಗಿಸಿ ಇವತ್ತು ಇನ್ನೊಂದು ಡಬಲ್ ಧಮಾಕ್ ಅಂತಂದ್ರೆ 25 ವರ್ಷದ ಮಹೋತ್ಸವ ಕಾರ್ಯಕ್ರಮವನ್ನ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೀರಿ. ಅದ್ರ ಪರವಾಗಿ ನಾನು ನಮ್ಮ ಪತ್ರಕರ್ತೊಬ್ಬರು ಕೇಳಿದ್ರಲ್ಲಿ ಏನಂತ, ಈ ಡೈರಿ ನಾನು ಕೇಳಿದ್ರು, ಡೈರಿನೇ ಮನೆ ನಾನು ಕೇಳು, ಮೇಲ್ಮನೆ ಕೇಳಿದ್ರು. ಅಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ನೋಡಿ. ಒಂದು ವಿಷಯ ಹೇಳ್ತೀನಿ ಕೇಳಿ. ಯಾರಾದರೂ ಒಂದು ಹೆಣ್ಣು ಕೊಡಕ್ ಬಂದಾಗ ದೊಡ್ಡವರು ಫಸ್ಟು ಬಾತ್ರೂಮ್ ಚೆಕ್ ಮಾಡ್ತಿದ್ರಂತೆ. బాత్రూమ్ క్లీన్గా ఉంటే అమ్మాయి క్లీన్గా ఉంటుంది అక్క ఇంటికి వస్తే. ఊరికి వచ్చినప్పుడు ఊరికి ಬಂದಿದ್ದಾದ್ಮೇಲೆ ಈ ಥರ ಒಳ್ಳೆ ಒಳ್ಳೆ ಹೈಟೆಕ್ ಬಿಲ್ಡಿಂಗ್ ಕಟ್ಕೊಂಡಿದ್ರೆ ಈ ಊರು ಒಗ್ಗಟ್ಟು ಚೆನ್ನಾಗಿದೆ ಅಂತ ಅರ್ಥ. ಸೊ ದಯವಿಟ್ಟು ಅರ್ಥ ಮಾಡ್ಕೊ. ಸೊ ಹಿಂದಿನ ಕಾಲದಲ್ಲಿ ಆ ಹುಡುಗಿ ಹೋಗ್ಬೇಕಾದ್ರೆ ಪರಕೆ ಕಡ್ಡೆ ಹಾಕ್ತಿದ್ರಂತೆ, పరకడ వేస్తా ఉంటారట చెక్ చేయడానికి. ఎట్లంటే ఆ పరకడ ఎత్తే కట్టకు పెడితే ఇది సంసారಕ್ಕೆ లాయక్ అని లెక్క, లేకుంటే లేదు అని లెక్క. అట్లా పెద్ద పెద్ద ఇంటర్వ్యూలు చేస్తా ఉంటారంట అప్పుడు. ఇట్లా ఈ ఊరికి వచ్చినప్పుడు ఆ వాతావరణము ఇది మీ ఒగ్గట్టు ఎట్లుందంటే చాలా బాగుంది. ఒగ్గట్టుగా పోండా, అభివృద్ధి విచారంలో అంతా ఒగ్గట్టుగా పోండా, చాలా అద్భుతమైన నాకు ఓట్లు ఇచ్చినారు. సో దానికోసం కాదు, ఈ ఊరంటే నాకు అభిమానం సంబంధం, బేవಳ್ಳಿ అంటే 20 ఏళ్ళ సంబంధం ఉంది. సో అందుకోసం మీరు ఏమేమి కోరిక ఇస్తారో అంత కోరికలు అయినంత బిరిన నేను చేసి పెడతాను. మీరేమి నమ్మక పెట్టుకుని నన్ను మా ఊరు బిడ్డను గెలిపించినారో ఇడీ ముಳబాಗಲು తాలూకులో అభివృద్ధి కోసం నేను ఏం చేయడానికి రెడీ ఉన్నాను. నేను ఎవరు సలహా తీసుకునే రెడీ ఉన్నాను. నాకు అభివృద్ధి ముఖ్యం, సలహా ఎవరు ఇస్తాను ఇంపార్టెంట్ కాదు, నాకు అభివృద్ధి చాలా ముఖ్యము. సో ఇప్పుడు పిలిచి ఇంత సన్మానం చేసి ఇట్లా ఇంత వైభవీకరణ చేసి పంపించేది అందరికీ నమస్కరిస్తూ, ఇప్పుడు కూడా నేను వీళ్ళు చూసుకొని మన నాగరాజన్ చూసుకొని చాలా ఎక్కువ నేర్చుకున్నాను. నేను వచ్చిన తర్వాత బహుశా నా చేతిలో 36, 37 డైరీ కొత్త డైరీలు ఓపెన్ చేసినారు. 36, 38 ಹೊಸ ಡೈరీలు ಓಪನ್ ಮಾಡಿದ್ದೀನಿ ಅಲ್ವಾ. ನಾನು ಎಲ್ಲ ಡೈರೀಸ್ಗೂ ಬಂದಿದ್ದೀನಿ, 38 ಡೈರೀಸ್ಗೂ ಬಂದಿದ್ದೀನಿ ನಾನು ಬಂದಿದ್ದೀನಿ. ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಮೋರ್ ದೆನ್ 40% ಡೆವಲಪ್ಮೆಂಟ್ಸ್ ನಿಮ್ಗೆ ಜಾಸ್ತಿ ಆಗಿದೆ ಅದಲ್ಲ. ಸೊ ಅದಕ್ಕೋಸ್ಕರನೇ 23ನೇ ತಾರೀಕು ನಾನೊಂದು ಕನಸು ಬಿಡುಗಡೆ ಮಾಡ್ತಾ ಇದ್ದೀನಿ ನಿಮ್ಮ ಬಿಲ್ಡಿಂಗಲ್ಲೇ, ಎಲ್ಲಿ KDP meeting ನಿಮ್ಮ ಬಿಲ್ಡಿಂಗಲ್ಲಿ ಹಾಕೊಂಡಿದ್ದೀನಿ. ಒಂದು ಕನಸು ಬಿಡುಗಡೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ರೂಪುರೇಷೆಗಳು ನಮ್ಮ EO ಮತ್ತು ತಂಡ ರೆಡಿ ಮಾಡ್ತಾ ಇದೆ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಜಾಸ್ತಿ ಬೇಕಾಗುತ್ತೆ. 30 ಅದು ಅವತ್ತು ನಿಮಗೆ ನಿಮ್ಮ ಮುಂದೆನೇ ಅವತ್ತು ಒಪ್ಪಿಸ್ತೀನಿ. ಒಂದು ಹೈಟೆಕ್ ಮುಳಬಾಗಿಲು ಮಾಡಲಿಕ್ಕೆ ಏನೇನು ಮಾಡೋಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ 23ನೇ ತಾರೀಕು ರಿವೀಲ್ ಮಾಡ್ತಾ ಇದ್ದೀನಿ. ಸ್ಟೇಟ್ಗೆಲ್ಲ ಗೊತ್ತಾಗುತ್ತೆ ಅದು ಏನಂತ ಸ್ಟೇಟ್ಗೆ ಗೊತ್ತಾಗುತ್ತೆ. ಸೊ ಅದಲ್ಲ ಈಗಾಗಲೇ ಪಟ್ಟಣ ನಗರನ ಮುಳಬಾಗಿಲು ನಗರನ ಅಭಿವೃದ್ಧಿ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲವನ್ನೂ ಇದು ಆಗಿದೆ. ಆ ಪಾಡು ಬಿದ್ದೋಗಿರ್ತಕ್ಕಂಥ ಏನು ಕಲ್ಯಾಣಿಗಳಿರ್ಬೋದು, ರಾಜಕಾಲುವೆಗಳಿರ್ಬೋದು, ಹೊಸ ಹೊಸ ಹೈಟೆಕ್ ಲೈಟ್ಸ್ ಇರ್ಬೋದು, ಪಾರ್ಕ್ ಇರ್ಬೋದು, ಪಾರ್ಕ್ಗಳು ಅಂಡು ಹೈಟೆಕ್ ಡಿಜಿಟಲ್ ಕ್ರೀಡಾಂಗಣ ಇರ್ಬೋದು, ಎಲ್ಲವನ್ನೂ ಪೂಜೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬರಮಾಡಿ ಸನ್ಮಾನ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಸಂಘದ ಪರಿವಾರಕ್ಕೆ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.